ಭಜನೆ, ಧ್ಯಾನ, ಲಿಂಗ ಪೂಜೆ, ಇದರಿಂದ ಹಣ ಸಿಗ್ತದ? ಏನು ಬಂಗಾರ ಸಿಗ್ತದ? ಏನು ಸಂಪತ್ತು ಸಿಗ್ತದ? ಯಾಕೆ ಮಾಡಬೇಕು ಇವೆಲ್ಲ? ಈ ವಿಜ್ಞಾನದ ಯುಗದಲ್ಲಿ ಎಲ್ಲವೂ ವಿಜ್ಞಾನ ಯುಗದಲ್ಲಿ ಎಲ್ಲ ಅದ. ಸ್ವರ್ಗವನ್ನೇ ಇಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಮತ್ತೆ ಯಾಕೆ ಇದು ಅಧ್ಯಾತ್ಮ ಪ್ರವಚನ ಯಾಕೆ, ಭಜನೆ ಯಾಕೆ? ಪ್ರತಿ ವರ್ಷ ಶ್ರಾವಣ ಮಾಸ ನಿರಂತರ ಇರ್ತದ, ಪ್ರತಿ ತಿಂಗಳು ಇರ್ತದ, ಪ್ರತಿ ವಾರ ಇರ್ತದ. ಒಬ್ಬೊಬ್ಬರಂತೂ ಪ್ರತಿ ದಿವಸನೇ. ಈಗ ಮಲ್ಲಮ್ಮ ತಾಯಿಯವರು ಪ್ರತಿಯೊಂದು ಮನೆ ಮನೆ ಹೋಗಿ ಲಿಂಗ ಪೂಜೆ ಕಲಿಸ್ತಾರ ಪ್ರತಿ ದಿವಸ. ಯಾಕೆ ಇವೆಲ್ಲ ಅಂತಂದ್ರೆ, ಈ ಸಂಸಾರದಲ್ಲಿ ನೀವು ಆನಂದವಾಗಿರ್ಬೇಕಾದ್ರ ಇವೆಲ್ಲ ನಿಮಗೆ ಸಹಾಯ ಮಾಡ್ತದಂತ ಹೇಳ್ತಾರೆ ಅವ್ರು. ಯಾಕೆ ಸಂಸಾರ ಅಂದ್ರೆ ಕಷ್ಟ ಇರೋದೇ, ಸಂಸಾರ ಅಂದ್ರೆ ತಾಪತ್ರ ಇರೋದೇ. ಸಂಸಾರ ಅಂತಂದ್ರೆ ಒಂದೇ ಸಮಾನವಾಗಿ ಇರೋದಿಲ್ಲ, ಅದು ಬದಲಾಗ್ತಾ ಇರ್ತದೆ. ಏರ್ತದ, ಇಳಿತದ, ಕೂಡ್ತದ, ಅಗಲ್ತದ, ಜಯ ಅಪಜಯ, ಸೋಲು ಗೆಲುವು, ಮಾನ ಅಪಮಾನ, ಇವೆಲ್ಲವೂ ಜೀವನದಾಗ ಬರ್ತಾವ. ಇವತ್ ನಮ್ಮನ್ನ ಯಾರು ಹೊಗಳ್ತಾ ಇದಾರ, ನಾಳೆ ಅವರೇ ಬೈತಾರ. ನಾಳೆ ಯಾರು ಬೈತಾ ಇದಾರ, ಅವರೇ ಹೊಗಳಕ್ ಚಾಲು ಮಾಡ್ತಾರ. ಇವುಗಳ ಮಧ್ಯದಲ್ಲಿ ಆನಂದವಾಗಿ ಹೆಂಗಿರಬೇಕು ಅನ್ನೋದು ಹೇಳ್ಕೊಡುವುದೇ ಅಧ್ಯಾತ್ಮ. ಹುಟ್ಟು ಸಾವು ಇದು ಸಹಜ, ಇದು ಜಗತ್ತಿನ ನಿಯಮ, ಇದು ಇದನ್ನ ಸ್ವೀಕಾರ ಮಾಡಿಬಿಡ್ತೇವೆ. ಈಗ ಈರಣ್ಣ ಕುಂಬಾರ ಅವರು ಮೊನ್ನೆ ಲಿಂಗೈಕ್ಯ ಆದ್ರು. ಆದ್ರ ಲಿಂಗೈಕ್ಯ ಆದಾಗ ನಾವು ದುಃಖ ವ್ಯಕ್ತ ಮಾಡೋದಿಲ್ಲ. ಯಾಕೆ? ಮರಣವೇ ಮಹಾನವಮಿ ಅಂತ ಹೇಳ್ತಾರೆ ಶರಣರು. ಅವ್ರು ಹೆಂಗ್ ಬದುಕಬೇಕಂತ ಹೇಳ್ತಾರಂದ್ರ ಹಂಗ ಅವ್ರು ಬದುಕ್ಯಾರ. ಶರಣರಿಗೆ ಹೆಂಗ್ ಬದುಕಬೇಕು ಅಂತ ಹೇಳ್ತಾರಂದ್ರ, ನೀವು ಹುಟ್ಟಿದಾಗ ಉಸಿರಿರ್ತದ, ಆದ್ರ ಹೆಸರು ಇರಂಗಿಲ್ಲ. ನೀವು ಹುಟ್ಟಿದಾಗ ಹೆಸರು ಇರ್ತದ? ಹೆಸರು ತಗೊಂಡು ಹುಟ್ಟಿರ ನೀವು? ಎಷ್ಟು ದಿವ್ಸಕ್ಕೆ ಹೆಸರಿಟ್ಟಾರ? 12 ದಿನಕ್ಕ. ಇವರೇ ಇಡಾಕ ಹೋಗ್ತಾರ ಎಲ್ಲ ಕಡೆ. 12 ದಿನಕ್ಕ, 12ನೇ ದಿನಕ್ಕ, ಸವಾ ತಿಂಗಳಿಗೆ ಇಡ್ತಾರ. ಅಂದ್ರೆ ನೀವು ಹುಟ್ಟಿದಾಗ ನಿಮ್ಗೆ ಹೆಸರು ಇರಲಿಲ್ಲ. ನೀವು ಅವ್ರ ಅಂದಂಗ 12 ದಿವಸ, 21 ದಿವಸ, 1.5 ತಿಂಗಳ ಹಿಂಗ್ ಬಿಟ್ಟ ನಂತರ ನಿಮ್ ಹೆಸರಿಟ್ಟಾರ. ಶರಣರು ಹೇಳ್ತಾರ, ನೀವ್ ಹೆಂಗ್ ಬದುಕ್ಬೇಕಂತಂದ್ರ, ನೀವು ಹುಟ್ಟಿದಾಗ ಉಸಿರಿತ್ತು, ಆದ್ರ ಹೆಸರು ಇರ್ಲಿಲ್ಲ. ನೀವ್ ಹೆಂಗ್ ಬದುಕ್ಬೇಕಂತಂದ್ರ, ನೀವು ಸತ್ತ ನಂತರ, ಲಿಂಗೈಕ್ಯ ಆದ ನಂತರ, ಶಿವೈಕ್ಯ ಆದ ನಂತರ ಉಸಿರಿರಂಗಿಲ್ಲ, ಆದ್ರೆ ಹೆಸರು ಇರುವಂಗ ಬದುಕಬೇಕು ಅಂತ ಹೇಳ್ತಾರೆ.
ಹಂಗ ಈರಣ್ಣ ಕುಂಬಾರ ಬದುಕ್ಯಾರ. ಅವ್ರು ಎಷ್ಟೋ ಪುಸ್ತಕಗಳನ್ನ ಸಂಪಾದನೆ ಮಾಡ್ಯಾರ. ಪ್ರತಿ ತಿಂಗಳು, ಪ್ರತಿ ವರ್ಷ ಅಪ್ಪ ಅವ್ರ ಪ್ರವಚನ ಮಾಡ್ಬೇಕಾದ್ರೆ ಅವರೇ ಪತ್ರಿಕೆದ ಬರೆದು ಕಳಿಸ್ತಿದ್ರು. ಅಂದ್ರೆ ಈ ಪೂರ್ತಿ ಅವ್ರು ಇದು ಹೆಂಗಂದ್ರ, ಈ ಪೂರ್ತಿ ಬೀದರ್ ಜಿಲ್ಲಾ ಎಲ್ಲಾ ಕಡೆಗೆ ಅವ್ರ ಹೆಸರು ಎಲ್ಲಾ ಕಡೆ ಅದ. ಸಾಹಿತ್ಯ ಕ್ಷೇತ್ರದ ದೊಡ್ಡ ಸಾಧನೆ ಅವ್ರದ್ದು, ಅದು ವಿಶೇಷವಾಗಿ ಶರಣ ಸಾಹಿತ್ಯ ಕ್ಷೇತ್ರದಲ್ಲಿ. ಹಂಗ ನಾವು ಬದುಕಬೇಕಂತ ಹೇಳ್ತಾರೆ. ಈಗ ಅವ್ರ ಹೆಸರು ಅಜರಾಮರ ಉಳಿತ ಅವ್ರದ್ದು. ಈಗ ನಮಗ ನಮ್ಮ ಅಜ್ಜಂದು ಹೆಸರು ಗೊತ್ತಿರಂಗಿಲ್ಲ. ಈಗ ಗೊತ್ತಿರ್ತದೆ ನಮಗೆ. ಯಾಕ್ರಿ ಟೀಚರ್ ಅವ್ರು ಹೌದಲ್ರಿ? ನಿಮ್ಮ ಅಪ್ಪರ ಹೆಸರೇನು? ನಾ ತಂದೆ ಕುಂತ ಹೇಳ್ರಿ. ಹಾ, ಪುಟ್ಟಪ್ಪ ಅವರು. ಅವರ ತಂದೆ ಹೆಸರು ಪುಟ್ಟಪ್ಪ ಅವರು. ಅಜ್ಜನ ಹೆಸರು ಯಲ್ಲಪ್ಪ. ಇವ್ರ ತಂದೆ ಹೆಸರು ಪುಟ್ಟಪ್ಪ, ಅಜ್ಜನ ಹೆಸರು ಯಲ್ಲಪ್ಪ. ಅವರಪ್ಪನ ಹೆಸರು ಭೀಮಪ್ಪ. ಅವರಪ್ಪನ ಹೆಸರು ಹನುಮಂತಪ್ಪ. ಅವರಪ್ಪನ ಹೆಸರು ಗೊತ್ತಿಲ್ಲ.
ಗೊತ್ತಿಲ್ಲ.
ಅವರು ನಾಲ್ಕು ಹೆಸರು ಚಪ್ಪಾಳೆ ತಟ್ರ ಅವ್ರಿಗೆ. ಏ ಗ್ರೇಟ್ ಇದ್ರ ಆದ್ರೆ ನೀವು. ಅಜ್ಜನ ಅಪ್ಪನ ಹೆಸರು ಗೊತ್ತದ ಅವ್ರಿಗೆ. ಆದ್ರೆ ನಮ್ಗ ಅಜ್ಜನ ಅಪ್ಪನ ಹೆಸರು ಗೊತ್ತಿಲ್ಲ. ಬಹಳ ಮಂದಿ, ಬಹಳ ಮಂದಿ ಗೊತ್ತಿಲ್ಲ, ಗೊತ್ತಿರೋದು ಇಲ್ಲ. ಯಾಕೆ ನಾವು ಮರ್ತು ಬಿಡ್ತೇವೆ. ಆದ್ರೆ ಬಸವಣ್ಣವರು, ಅಕ್ಕ ಮಹಾದೇವಿ, ಚನ್ನಬಸವಣ್ಣವರು, ಬುದ್ಧ, ಮಹಾವೀರ ಎಲ್ಲ ಶರಣರ ಹೆಸರು ನೆನ್ಪಿಡ್ತೇವೆ. ಅವ್ರು ಯಾರು ನಮ್ಮ ಅಜ್ಜನ ಅಜ್ಜ ಅಲ್ಲ, ಆದ್ರೆ ಹೆಸರು ನೆನಪಿಡ್ತೇವೆ. ಇವ್ರ ಹೆಸರು ನೆನಪಿಲ್ಲ. ಯಾಕೆ? ಯಾಕೆ ಅವ್ರ ಹೆಸರು ನೆನಪಿಲ್ಲ? ಅವರು ಸಾಧನೆ ಮಾಡಿದ್ರು, ಸಮಾಜಕ್ಕೆ ಸೇವಾ ಮಾಡಿದ್ರು. ಬರೀ ತನಗಾಗಿ ಬದುಕಲಿಲ್ಲ, ದೇಶಕ್ಕಾಗಿ, ಸಮಾಜಕ್ಕಾಗಿ, ಧರ್ಮಕ್ಕಾಗಿ ಅವರು ಬದುಕಿದ್ರು. ಅದಕ್ಕೆ ಅವ್ರ ಹೆಸರು ಅಜರಾಮರ ಉಳಿತು. ಹಂಗ ಈರಣ್ಣ ಕುಂಬಾರ ಅವ್ರು ಬರೀ ಒಂದ್ ಮನೆಗೆ ಸೀಮಿತ ಆಗಿಲ್ಲ. ಈಗ ಅವರು ಒಂದ್ ಕುಂಬಾರ ಮನೆತನಕ್ಕೆ ಸೀಮಿತ ಆಗಿಲ್ಲ, ಅವ್ರು ಬರೀ ಮಕ್ಕಳಿಗೆ ಸೀಮಿತ ಅಲ್ಲ. ಈಗ ಅವರು ಪೂರ್ತಿ ಕರ್ನಾಟಕ ತುಂಬ ಅವ್ರ ಹೆಸರು ಅದ. ಯಾಕೆ? ಸಾಹಿತ್ಯ ಕ್ಷೇತ್ರದಲ್ಲಿ ಅಂತ ಸಾಧನೆಯವರು ಮಾಡಿದ್ದಾರೆ. ಅದಕ್ಕೆ ಸಾವು, ಹುಟ್ಟು ಸಾವು ಸಮಾನ ಸ್ವೀಕಾರ ಮಾಡಬೇಕು ಅಂತ ಹೇಳ್ಕೊಡುವುದೇ ಅಧ್ಯಾತ್ಮ. ಜೀವನ ನಕ್ಕೋತಿರ್ಬೇಕಂತ ಹೇಳ್ಕೊಡೋದೇ ಅಧ್ಯಾತ್ಮ. ಈಗ ನೋಡಿ, ಎಲ್ಲ ಬಂದ್ರೆ ನಕ್ಕೋತ್ ಕುಂತೀರಿ, ಹೌದಲ್ಲ? ಎಲ್ಲಾರ ಮುಖದ ನಗು ಅದ. ಅದೇ ನೀವು ಸಂತೆ ಹೋಗ್ರಿ, ಅಂಗಡಿ ಹೆಂಗ್ ಕುಂತಿರ್ತಾರೆ ನೋಡಿ, ಹಿಂಗೆ ಕುಂತಿರ್ತಾರೆ. ಇವತ್ತು ವ್ಯಾಪಾರ ಆಗಿಲ್ಲ ಹೆಚ್ಚ, ಏನ್ ಮಾಡೋದು ಇವತ್ತು ನಮ್ಮ ಮನ್ಯಾಗ ಹೆಂಡತಿ ಬೇದ ಕಳ್ಸ್ಯಾಳ, 108 ತಲೆಯಾಗ ಚಿಂತಿರಿ. ಅನೇಕ ಸಮಸ್ಯೆಗಳು ಜೀವನದಾಗ, ಒಂದ್ ಸಮಸ್ಯೆ ಅಲ್ಲ, ಸಾವಿರ ಸಾವಿರ ಸಮಸ್ಯೆಗಳು. ಅಂತ ಸಮಸ್ಯೆಗಳ ಮಧ್ಯದಲ್ಲಿ ನಗನಗತ, ಪ್ರಸನ್ನತೆಯಿಂದ, ಆನಂದದಿಂದ, ಶಾಂತಿಯಿಂದ ಬದುಕೋದು ಹೇಗೆ ಅಂತ ಹೇಳ್ಕೊಡುವುದೇ ಅಧ್ಯಾತ್ಮ.
ಅದಕ್ಕೆ ಅಧ್ಯಾತ್ಮ ಯಾರು ಟಚ್ ಅದ. ಅಧ್ಯಾತ್ಮ ಅಂದ್ರೆ 24 ಗಂಟೆ ಅದನ್ನೇ ಮಾಡ್ಬೇಕಂತೇನಿಲ್ಲ. ಅಧ್ಯಾತ್ಮ ಏನ್ ಹೇಳ್ಕೊಡ್ತದ? ಬೆಳಗ್ಗೆ ಬೇಗ ಏಳ್ಬೇಕು, ಸುಪ್ರಭಾತ ಸಮಯದಲ್ಲಿ ಅಂದ್ರೆ ಬ್ರಹ್ಮ ಮುಹೂರ್ತ ಏಳ್ಬೇಕು, ಎದ್ದು ಒಂದು ಅರ್ಧ ಗಂಟೆ ಯೋಗ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು, ಒಂದ್ 10 ನಿಮಿಷ 20 ನಿಮಿಷ ಲಿಂಗ ಪೂಜೆ ಮಾಡ್ಕೋಬೇಕು, ಆಮೇಲೆ ಸತ್ಯ ಶುದ್ಧ ಕಾಯಕ ಮಾಡ್ಬೇಕು, ಸ್ವಲ್ಪ ದಾಸೋಹವನ್ನು ಮಾಡ್ಬೇಕು. ಸಾಯಂಕಾಲ ಹಿಂಗ ಮಹಾತ್ಮರು ಬಂದ್ರಂದ್ರ ಅವ್ರ ನಾಲ್ಕು ಮಾತನ್ನ ಕೇಳಬೇಕು. ಜೀವನದಾಗ ಹಾಡ್ಕೋತ ಇರ್ಬೇಕು, ನಕ್ಕೋತ ಇರ್ಬೇಕು, ಎಲ್ಲರನ್ನ ಪ್ರೀತಿಸ್ಬೇಕು. ಹಿಂಗ ಬದುಕಿದ್ರಂದ್ರ ನೀವ್ ಎಲ್ಲಿದ್ರು ಕೂಡ ನೀವು ಆತ್ಮಜ್ಞಾನಿಗಳಾಗ್ತೀರಾ. ನೀವು ಗೃಹಸ್ಥ ಇರಬಹುದು, ಸನ್ಯಾಸಿ ಇರಬಹುದು, ಸಂಬಂಧ ಇಲ್ಲ. ಏ ಇಲ್ಲ, ಸನ್ಯಾಸಿಗೆ ಅಷ್ಟೇ ಸಾಕ್ಷಾತ್ಕಾರ ಆಗ್ತದ, ಗೃಹಸ್ಥರಿಗೆ ಆಗಂಗಿಲ್ಲ ಅಂತ ಇಲ್ಲ. ನೀವು ಗೃಹಸ್ಥರು ಇರಬಹುದು, ಸನ್ಯಾಸಿ ಇರಬಹುದು, ಯಾಕೆ ಹೊರಗಿನ ಸಂಬಂಧ ಇಲ್ಲ, ಮನಸ್ಸಿನ ಸಂಬಂಧದ. ಅದಕ್ಕೆ ಅಕ್ಕ ಮಾದೇವಿ ಹೇಳ್ತಾರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ ಎನಗೊಮ್ಮೆ ತೋರ. ಈ ಮೂರು ಶುದ್ಧೀಕರಣ ಮಾಡ್ಕೊಂಡ್ರೆ ಸಾಕು, ನೀವ್ ಎಲ್ಲಿದ್ರೂ ಕೂಡ ಸತ್ಯದ ಅನುಭವ ನಿಮಗೆ ಆಗ್ತದ ಅಂತ ಹೇಳ್ತಾರೆ. ಅದಕ್ಕೆ ಯಾರ ಅಧ್ಯಾತ್ಮ ಜೊತೆಗೆ ಸಂಬಂಧ ಇಟ್ಕೊಂಡಾರ, ಇಷ್ಟೇ ಅಧ್ಯಾತ್ಮ ಇದೆ, ಇಷ್ಟೇ ಅಧ್ಯಾತ್ಮ. ಅಧ್ಯಾತ್ಮ ಹಿಮಾಲಯಕ್ಕೆ ಹೋಗಿ ಅಲ್ಲಿ ಗವ್ಯಾಗ ಕೂತ್ಕೊಂಡು ತಪಸ್ಸೆ ಮಾಡಂತ ಹೇಳಂಗಿಲ್ಲ ಶರಣರು. ನೀವ್ ಎಲ್ಲಿದ್ದೀರಿ, ಸಂಸಾರಸ್ಥರಾಗಿದ್ರು ಅಲ್ಲೇ ಇರ್ರಿ, ಸನ್ಯಾಸಿ ಆಗಿದ್ರಿ ನೀವು ಅಲ್ಲೇ ಇರ್ರಿ, ಆದ್ರ ಈ ರೀತಿ ಬದುಕ್ರಿ ಅಂತ. ಯಾವ ರೀತಿ? ಬೆಳಗ್ಗೆ ಬೇಗ ಹೇಳ್ರಿ, ಯೋಗ ಮಾಡಿ, ವಾಕಿಂಗ್ ಮಾಡಿ, ಪ್ರಾಣಾಯಾಮ ಮಾಡಿ, ಸತ್ಯಶುದ್ಧ ಕಾಯಕ, ದಾಸೋಹ, ಸತ್ಸಂಗ. ಹಾಡ್ಕೋತ ಇರೋದು, ನಕ್ಕೋತ ಇರೋದು. ನೀವು ಮನ್ಯಾಗ ಏನೇ ಮಾಡ್ತಾ ಇರ್ರಿ, ಹಾಡ್ಕೋತಿರ್ಬೇಕಂತ ಹೇಳ್ತಾರೆ. ಯಾರಿಗೆ ಹಾಡ್ಬೇಕು? ಭಗವಂತನಿಗೆ ಹಾಡ್ಬೇಕಂತ ಹೇಳ್ತಾರೆ. ನೀವು ಜನರಿಗೆ ಹಾಡೋದಲ್ಲ, ನಂಗೆ ಪ್ರಶಸ್ತಿ ಕೊಡ್ತಾರ, ಹಣ ಕೊಡ್ತಾರ, ಹೊಗಳ್ತಾರ, ಅದಕ್ಕೆ ಹಾಡೋದು. ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಭಗವಂತನ ಒಡೆಯಂಗೊಡಲ ಎನ್ನ ಬಡತನವ ಒಡೆಯ ಮಹಾದಾನಿ ಕೂಡಲ ಸಂಗಮದೇವ. ಭಗವಂತನಿಗೆ ಹಾಡಬೇಕು ಅಂತ. ಅದಕ್ಕೆ ನಾವು ಹಾಡ್ಕೋತಿರ್ಬೇಕು. ಈಗ ನೀವು ಮನೆಗೆ ಹೋಗ್ಬೇಕಾರೆ ಹೆಂಗ್ ಹೋಗ್ಬೇಕು? ಹೆಂಗ್ ಹೋಗ್ಬೇಕು? ಹಾಡ್ಕೋತಲ್ಲ, ಹಾಡ್ಕೋತ ಹೋಗ್ಬೇಕು. ಈಗ ಮನ್ಯಾಗ ನಿಮ್ಮ ಅತ್ತಿ ಬೇದ್ರ ಅಂತ ತಿಳ್ಕೊರಿ, ಯಾರು ಬೇಯಂಗಿಲ್ಲ, ಅಕಸ್ಮಾತ್ ಬೇದ್ರ ಅಂತ ತಿಳ್ಕೊರಿ, ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಹಾಡ್ಕೋ ಹಾಡ್ ಹಾಡ್ಕೋ. ಇದು ಒಂದು ಜೀವನ ಪದ್ಧತಿ, ಹಾಡ್ಕೋತಿರ್ಬೇಕು ಯಾವಾಗಲೂ. ಜಗಳ ಆಗಿಲ್ಲ ಮನ್ಯಾಗ. ಯಾರ ಮನ್ಯಾಗ ಹಾಡ್ಕೋತಿರ್ತಾರ ಅವ್ರ ಮನ್ಯಾಗ ಪರಮಾತ್ಮ ಇರ್ತಾನ.
ಹಾಡ್ಕೋತಾರೆ. ಮೊದಲು ಶರಣರೆಲ್ಲ ಹಾಡ್ಕೋತ ಇದ್ರು. ಬಸವಣ್ಣವ್ರು ವಚನ ಬರ್ತಾರಂತ ಹೇಳಂಗಿಲ್ಲ, ಹಾಡ್ಯಾರ ಅಂತ ಹೇಳ್ತಾರೆ. ಅವ್ರು ಹಾಡಕ್ ಹೋದ್ರ ಅವ್ರು ಹಾಡ್ಯಾರ, ಇವ್ರು ಉಳ್ದವ್ರು ಬರ್ತಾರಂತ ಅನ್ಸುತ್ತ ಹಂಗ. ಆ ರೀತಿ ಪ್ರಾಸಬದ್ಧವಾಗಿ ಹಾಡ್ಯಾರ ಅವ್ರು. ಅಯ್ಯ ಎಂದು ಕರೆಯುತ್ತಲಿದ್ದೇನೆ, ಎಷ್ಟು ಪ್ರಾಸ ಆ ಸಂಗೀತದಲ್ಲಿ ಕೂಡಿಸ್ಯಾರ ಅವ್ರು. ಅದಕ್ಕೆ ನಾವೆಲ್ಲ ಅಧ್ಯಾತ್ಮ ಏನ್ ಹೇಳ್ಕೊಡ್ತದೆ, ಯಾಕೆ ಭಜನೆ ಹೇಳ್ತಾರಂದ್ರೆ ಇಲ್ಲಿ ಮನ್ಯಾಗ ಹಾಡ್ಕೋತಿರ್ಬೇಕು. ಆಗಿನ ಕಾಲದಾಗ ಲೈಟ್ ಇರ್ಲಿಲ್ಲ, ಟಿವಿ ಇರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ, ಈಗಿನಂಗ್ ಊಟ ಇರ್ಲಿಲ್ಲ. ಈಗಿನಂಗ್ ಊಟ ಇತ್ತು ಅವಾಗ 20-30 ವರ್ಷದಿಂದ? ಈಗಿನ ಊಟ ಮಾಡ್ತಿದ್ರೆ ಈಗ ಹೆಂಗ್ ಊಟ ಮಾಡ್ತೀರಿ? ಒಂದ್ ದಿವಸ ದೋಸೆ, ಒಂದ್ ದಿವಸ ಇಡ್ಲಿ, ಒಂದ್ ದಿವಸ ಪಡ್ಡ, ಒಂದ್ ದಿವಸ ವಡ, ಏನ ವಡಾಪಾವ, ಒಂದ್ ದಿವಸ ಆಲೂ ಭಾತ. ಹೌದಲ್ಲ? ಒಂದ್ ದಿವಸ ಊಟ ಮಾಡಿದ ಇನ್ನೊಂದ್ ದಿವಸ ಮಾಡಂಗಿಲ್ಲ. ಆದ್ರೆ ನಮ್ಮ ಮುಖ ಹೆಂಗಿರ್ತದ ಉಣ್ಣುವಾಗ? ಹಸಿವಾಗಿಲ್ಲ. ಆದ್ರೆ ಮೊದ್ಲಿನ ಮಂದಿಗೆ ಏನು ಸಿಗ್ತಿರ್ಲಿಲ್ಲ, ಅನ್ನನ ಮಾಡ್ತಿರ್ಲಿಲ್ಲ. ವಾರಕ್ಕೊಮ್ಮೆ ಅನ್ನ ಮಾಡ್ತಿದ್ರು, ಅಮಾವಾಸ್ಯೆಗೊಮ್ಮೆ ಅನ್ನ ಮಾಡ್ತಿದ್ರು. ನುಚ್ಚ ಸಾರ, ನುಚ್ಚ ಅಂಬಲಿ, ನುಚ್ಚ ಮಜ್ಜಿಗೆ ಅಷ್ಟೇ ಇರ್ತಿತ್ತು. ಹೆಂಗ್ ಊಟ ಮಾಡ್ತಿದ್ರು? ಓಣ್ಯಾಗ ಮಂದಿ ಕೇಳಿಸ್ತಿತ್ತು, ಸರಕ್ ಸರಕ್ ಏ ಊಟ ಮಾಡತಾರಪ್ಪ ಅಂತ ಅಂತಿದ್ರು. ಎಷ್ಟ್ 100 ವರ್ಷ ಅದಕ್ಕೆ ಬದುಕ್ಯಾರ ಅವ್ರು. ಏನ್ ಆನಂದ ಊಟ ಮಾಡ್ತಿದ್ರು. ಈಗಿನಂಗ ಊಟ ಇರ್ಲಿಲ್ಲ ಅವಾಗ, ಈಗಿನಂಗ ಮೊಬೈಲ್ ಇರ್ಲಿಲ್ಲ, ಈಗಿನಂಗ ಟಿವಿ ಇರ್ಲಿಲ್ಲ, ಈಗಿನಂಗ ಧಾರಾವಾಹಿ ಇರ್ಲಿಲ್ಲ. ಆದ್ರೂ ಕೂಡ ಅವ್ರು ಆನಂದವಾಗಿದ್ರು. ಯಾಕೆ? ಹಾಡ್ಕೋತಿದ್ರು, ಬೀಸುವಾಗ ಹಾಡ್ತಿದ್ರು, ಕುಟ್ಟುವಾಗ ಹಾಡ್ತಿದ್ರು, ರೈತರು ಹೊಲಕ್ ಹೋಗ್ಬೇಕಾದ್ರ ಹಾಡ್ಕೋತ ಹೋಗ್ತಿದ್ರು, ಮನ್ಯಾಗ ತಾಯಿಂದ್ರ ಅಡಿಗೆ ಮಾಡ್ಬೇಕಾದ್ರ ಹಾಡ್ಕೋತ ರೊಟ್ಟಿ ಮಾಡ್ತಿದ್ರು. ನಾನು ನೋಡಿದ್ದೀನಿ, ಅಜ್ಜಿಗಳು ಹಾಡ್ಕೋತ ರೊಟ್ಟಿ ಮಾಡ್ತಿದ್ರು. ನೀವ ರಾತ್ರಿ ಮಾಡಕ ರೊಟ್ಟಿ ಇವಕ್ಕೆಲ್ಲ ಮಾಡಿ ಹಾಕ್ಬೇಕಲ್ಬೇಕು ಅಂತ ಸಿಟ್ನಾಗ. ನೀವಲ್ಲ, ನಾನು ಇಂಡಿಯಾ ಅಂತ ಒಂದು ಊರದ, ಇಂಡಿಯಾಗ ಪ್ರವಚನ ಮಾಡ್ತಾ ಇದ್ದೆ. ಅಲ್ಲಿ ಒಬ್ಬ ಗಾಳಿ ಮಠ ಅಂತ ಇದಾರೆ. ಮತ್ತೆ ಹೋಗಿ ಹೇಳ್ಯಾರ, ಮತ್ತೆ ಯಾರು ಪರಿಚಯದವ್ರು, ಅವ್ರು ಗಾಳಿ ಮಠ ಅಂತ ಅದಾರ. ಅವ್ರ ವಯಸ್ಸ 70. ಅವ್ರ ತೋಣದ್ ಮಾಡಿದಾಗ ನಾವ್ ಇಬ್ರು ದೋಸ್ತದಂಗಿದ್ವಿ. ಅವರು ನನ್ನ ಅವ್ರ ಊರಾಗ ಪ್ರವಚನ ಮಾಡ್ತಾ ಇದ್ವಲ್ಲ, ಅವ್ರು ಭೇಟಿಯಾಗಿ ಬರ್ತಿರ್ ದಿವಸ ಪ್ರವಚನ ಆದ ನಂತರ. ನಾ ಅಂದೆ, ಮತ್ತೆ ಆರಾಮ್ ಹೆಂಗಿದ್ರ ಆರೋಗ್ಯ? ಇಲ್ಲ ಶುಗರ್ ಅದ್ರ ಈಗ. ಮತ್ತೆ ರಾತ್ರಿ ಏನ್ ಊಟ ಮಾಡ್ತೀರಿ? ಇಲ್ರಿ, ಮತ್ತ ಅನ್ನ ಸಾರು ಊಟ ಮಾಡ್ತೀನಿ. ಅಲ್ಲ, ನಿಮ್ಮ ಮನ್ಯಾಗ ಮನೆಯವ್ರು ಅದಾರ, ಮತ್ತೆ ರೊಟ್ಟಿ ಮಾಡಾಕ ಹೇಳ್ಬೇಕಲ್ಲ ನೀವು. ಇಲ್ಲ, ಮಾಡಂಗಿಲ್ರಿ. ಯಾಕಂದ್ರೆ ಏನಂತಾರ ಇವ್ರು, ಅಕಸ್ಮಾತ್ ನಂಗೆ ಶುಗರ್ ಅದ, ನಾ ರೊಟ್ಟಿ ಊಟ ಮಾಡ್ತೀನಿ, ರೊಟ್ಟಿ ಮಾಡಂತಂದ್ರ ಅವ್ನ ಹೆಂಡತಿ, ಅವ್ರ ಹೆಂಡತಿ ಏನಂದಿ ಅಂತ ಕನ್ಸು ಅಟ್ಟಂದ್ರೆ ಏನಿಲ್ಲ, ಅನ್ನ ಸಾರು ಮಾಡಂತ ಅಂತಾರಂತವ್ರು. ಅದಕ್ಕ ಆದ್ರೆ ಯಾರು ಹಾಡ್ಕೋತಿರ್ತಾರ ಅವ್ರು ಏನೇ ಕೆಲಸ ಮಾಡ್ಲ ವಜ್ಜ ವಜ್ಜ ಅನ್ಸಂಗ ಕೆಲಸ, ಕೆಲಸ ಬಹಳ ಬಹಳ ಅಂದ್ರೆ ಅಂತ ಅನ್ಸಂಗಿಲ್ಲ. ಅವ್ರು ಏನೇ ಕೆಲಸ ಮಾಡಿದ್ರೆ ಎಷ್ಟೇ ಮಾಡಿದ್ರ ಖುಷಿಯಿಂದ ಮಾಡ್ತಾರ. ಯಾಕೆ? ಯಾರು ಹಾಡ್ಕೋತಿರ್ತಾರ ಅವ್ರು ನಕ್ಕೋತಿರ್ತಾರ, ಯಾರು ನಕ್ಕೋತಿರ್ತಾರ ಅವ್ರು ಆನಂದವಾಗಿರ್ತಾರ. ಯಾರ ಮುಖದಲ್ಲಿ ನಗು ಅದ ಆ ಮುಖದಲ್ಲಿ ಪರಮಾತ್ಮ ಅದ ಅಂತ ಹೇಳ್ತಾರ ಜಾನಪದರು. ನಗು ಮುಖದ ತಾನು ನೆಲೆಸ್ಯಾನ. ಅದಕ್ಕೆ ಬಸವಣ್ಣವರು 12ನೇ ಶತಮಾನದಾಗ ನಗೆಮಾರ ತಂದೆ ಅಂತ ಒಬ್ಬ ಶರಣರು ಅನುಭವವಂತರು ಇಟ್ಕೊಂಡಿದ್ರು. ಯಾಕೆ? ಅವ್ರ ಕೆಲಸ ಏನಂದ್ರ, ಯಾರು ಹಣೆ ಗಂಟ ಹಾಕೊಂಡ್ ಕುಂತಿರ್ತಾರ, ಸಣ್ಣ ಮುಖ ಹಾಕೊಂಡ್ ಕುಂತಿರ್ತಾರ, ಅವ್ರಂತ ಹೋಗ್ತಿದ್ರು, ಅವ್ರ ನಗಸ್ತಿದ್ರು. ಅವ್ರ ನಗತಾ ನಗಸ್ತಾ ನಗಸ್ತಾನೆ ಆತ್ಮಜ್ಞಾನಿ ಆಗ್ತಾರ ನಗೆಮಾರ ತಂದೆಯವರು. ಅದಕ್ಕೆ ನೀವು ಕೂಡ ಬಹಳ ಗಂಭೀರ ಕುತ್ಕೋಬಾರ್ದು ಮನ್ಯಾಗ. ಅತಿ ಗಂಭೀರ ಯಾರು ಇರ್ತಾರ ಅವ್ರು 3 ತಿಂಗಳ ಹುಚ್ಚಾಗ್ತಾರ. ವಿಜ್ಞಾನ ಹೇಳ್ತದೆ ಇದು. ಯಾರು ಗಂಭೀರ ಕುಂತಿರ ಒಟ್ಟನಾಗ ಆಗಿಲ್ಲ, ನಾನು ಆಗ್ಬೇಕಾ? ಹಾ ಗೌಡ್ತೀನಿ, ಊರು ಗೌಡ್ತಿ. ಗಂಭೀರ ಯಾರು ಕುಂತಾರ ಮನುಷ್ಯನ ತಿಳ್ಕೊಬೇಕು, ಹೊರಗೆ ಅನ್ಬಾರ್ದು ಅಂತ ಅವ್ರ ಮುಂದೆ ಹಿಂಗ್ ಹುಚ್ಚಾಗ್ತದೆ ಅನ್ಬಾರ್ದು, ಮತ್ತೆ ಜಗಳ ಆಗ್ತಾವ. ಮನುಷ್ಯನ ಅನ್ಬೇಕು, ಇದು ಇದು ಹೋಗ್ತೈತಿ ನೋಡಿ, ಇದು ಇದು ಹೋಗ್ತದೆ. 3 ತಿಂಗಳದಾಗ ಹುಚ್ಚಾಗ್ಬಿಡ್ತಾರ. ವಿಜ್ಞಾನ ಹೇಳ್ತದ. ಮತ್ ನಾ ಪ್ರಯೋಗ ಮಾಡಿ ನೋಡೀವಿ. ಅವ್ರ ಹೆಸರು ಹೇಳಂಗಿಲ್ಲ ನಿಮ್ಗೆ. ಸ್ವಾಮಿಗಳಿದ್ರು, ಒಟ್ಟ 3 ತಿಂಗಳು ನಗಲೇ ಇಲ್ಲ, ಹುಚ್ಚಾಗ್ಬಿಟ್ರು. ಕೊನೆಗೆ ಅವರು RT Kulkarni ಅಂತದಾರ ಗದಗದಾಗ, ಅಲ್ಲಿ ಹೋಗಿ ತೋರಿಸಿದಾಗ ಮತ್ತೆ ಸರಿ ಆದ್ರು ಅವ್ರು. ಅದಕ್ಕಾಗಿ ನೀವು ಅಧ್ಯಾತ್ಮ ಏನ್ ಹೇಳ್ಕೊಡ್ತಂದ್ರ ಯಾವಾಗಲೂ ನಕ್ಕೋತಿರ್ಬೇಕು. ಮನ್ಯಾಗ ಸಮಸ್ಯೆ ಇರ್ತಾವ, ಸಾವಿರ ಸಮಸ್ಯೆ ಇರ್ತಾವ. ಆ ಸಾವಿರ ಸಮಸ್ಯೆದಲ್ಲಿ ಯಾರು ನಗ್ತಾ ಇರ್ತಾರಲ್ಲ ಅವನೇ ಆತ್ಮಜ್ಞಾನಿ ಅಂತ ಅಂತಾರೆ. ಸಮಸ್ಯೆ ಸಾವಿರ ಇರ್ತಾವ, ಸಮಸ್ಯೆಗೆ ಯಾರಿಗೂ ಬಿಟ್ಟಿಲ್ಲ, ದೇವ್ರಿಗೂ ಬಿಟ್ಟಿಲ್ಲ. ಯಾರನ್ನ ಪುರಾಣದಾಗ ವರ್ಣನೆ ಮಾಡೀವಿ ದೇವ್ರುಗಳಂತ, ಅವ್ರಿಗೂ ಬಿಟ್ಟಿಲ್ಲ, ಶರಣರಿಗೂ ಬಿಟ್ಟಿಲ್ಲ, ಮಹಾತ್ಮರಿಗೂ ಬಿಟ್ಟಿಲ್ಲ, ಯಾರಿಗೂ ಬಿಟ್ಟಿಲ್ಲ. ಅಂತ ಸಮಸ್ಯೆಗಳ ಮಧ್ಯದಲ್ಲಿ ನಾವು ಆನಂದವಾಗಿರ್ಬೇಕಂತಂದ್ರೆ ಹಾಡ್ಕೋತ ಇರಬೇಕು, ನಗನಗತಾ ಇರಬೇಕು, ಖುಷಿಯಾಗಿ ಇರಬೇಕು. ಇದು ಹೇಳ್ಕೊಡುವುದೇ ಅಧ್ಯಾತ್ಮ. ಇಲ್ಲಿ ಏನಾಗ್ತದ ಅದು ಧನಾತ್ಮಕ ಸ್ವೀಕಾರ ಮಾಡ್ಬೇಕು ಅದನ್ನ. ಈಗ ನಾವಲ್ಲಿ ಪ್ರವಚನ ಮಾಡಕ ಕುಂತಿದ್ವಿ, ನೀವೆಲ್ಲ ಆರಾಮ ಕುಂತಿದ್ರಿ, ಗಾಳಿ ಚೆನ್ನಾಗಿ ಬರ್ತಿತ್ತು, ಸಡನ್ ಆಗಿ ಮಳೆ ಬಂತು. ಅಯ್ಯೋ ಮಳೆ ಬಂತು, ಏನ್ ಮಾಡೋದು, ಹಿಂಗೂ ನಾವೇ ಬಂದು ಕುತ್ಕೋಬಹುದು. ಇಲ್ಲ ಅಂತಂದ್ರೆ ಏ ಭಗವಂತ ಮೆಚ್ಚಿ ನಮ್ಗೆ ತಂಪು ಮಾಡ್ಯಾಣ, ಭಗವಂತನ ಕೃಪೆ ಆಯ್ತು ಅಂತ ನಾವು ಕುತ್ಕೋಬಹುದು. ಎರಡು ದೃಷ್ಟಿಕೋನ ಅದ. ಒಂದ ಶಾಪ ಕೊಡ್ಕೋತ ಕೊಂಡೋದು, ಏನ್ ದೇವ್ರ ದಂಧೆನೇ ಇಲ್ಲ, ಯಾವಾಗ ಬೇಕಾದ್ರೆ ಮಳೆ ಕೊಡ್ತಾನ ಬೇಕೋತ್ ಕೊಂಡ್ಬೋದು. ಇಲ್ಲ ಅವಂಗ ಇಷ್ಟೆಲ್ಲ ತಂಪು ಮಾಡಿದಕ್ಕ ಧನ್ಯವಾದ ಹೇಳಿ ಕುಂತ್ ಕುತ್ಕೋಬಹುದು. ಎರಡು ದೃಷ್ಟಿಕೋನ ಅದ, ಒಂದು ಋಣಾತ್ಮಕ ದೃಷ್ಟಿಕೋನ, ಒಂದು ಧನಾತ್ಮಕ ದೃಷ್ಟಿಕೋನ. ಅಧ್ಯಾತ್ಮ ಏನ್ ಹೇಳ್ಕೊಡ್ತದ, ಏನೇ ಜೀವನದ ಘಟಿಸ್ತದ ಜೋ ಹೋತಾ ಹೈ ಅಚ್ಚಾ ಕೆ ಲಿಯೆ ಹೋತಾ ಹೈ. ಈ ದೃಷ್ಟಿಕೋನ ಕೊಡುವುದೇ ಅಧ್ಯಾತ್ಮ. ನಾ ಒಂದು ಕಥೆ ಹೇಳಿ ಮುಗಿಸ್ಬಿಡ್ತೇನೆ. ಅಂದ್ರೆ ಈ ದೃಷ್ಟಿಕೋನ, ಈ ಕತೆ ನೀವು ಕೊನೆ ತನಕ ನೆನಪಿಟ್ಕೊಳ್ಳಿ, ನೀವು ಆನಂದವಾಗಿರ್ಬೇಕಂತಂದ್ರ. ಒಬ್ಬ ರೈತ ಇದ್ದ. ರೈತ ಅಂದ್ರೆ ಕೂಲಿ ಕೆಲಸ ಮಾಡ್ತಿದ್ದ ಮಂದಿ ಹೊಲ್ದಾಗ. ಮಂದಿ ಹೊಲ್ದಾಗ ಕೂಲಿ ಕೆಲಸ ಮಾಡಿ ಆತನ ಕನಸು ಏನಂತ ಇತ್ತು ಅಂದ್ರೆ, ಒಂದ್ ನನ್ನ ಸ್ವಂತ ಮನಿ ಕಟ್ಕೋಬೇಕು ಅಂತಿತ್ತು ಜೀವನದಾಗ. ಈಗ ಯಾವಾಗ ಗೃಹಸ್ಥರಾದ್ರೆ ಏನ್ ಆಸೆ ಇರ್ತದ? ಒಂದ್ ಸ್ವಂತ ಮನಿ ಇರಬೇಕು, ಸಣ್ಣದಾಗಿರುವತಕ ಒಂದ್ ಸ್ವಂತ ಸೂರ್ ಇರಬೇಕು ಅಂತ ನಿಮಗಿರ್ತದ. ಅದಕ್ಕೆ ಅವಾಗ ಅದು ಆಸೆ ಇತ್ತು. ಆದ್ರೆ ಹಣ ಇರ್ಲಿಲ್ಲ, ಹೊಲ ಇಲ್ಲ, ಜಾಗ ಇಲ್ಲ. ಆ ಮಂದಿ ಹೊಲದಾಗ ಕೂಲಿ ಕೆಲಸ ಮಾಡಿ ಜಾಗ ಖರೀದಿ ಮಾಡಿ ಒಂದ್ ಮನಿ ಕಟ್ಟಾಕ 10 ವರ್ಷ ಸಮಯ ತಗೋತು. ಜಾಗ ತಗೊಂಡ್ ಮನಿ ಕಟ್ಟಾಕ ಕೂಲಿ ಕೆಲಸ ಮಾಡಿ ಕಟ್ಬೇಕಲ್ಲ 10 ವರ್ಷ. ಈಗ 30 ವರ್ಷದಿಂದ ಈ ಇಟಂಗಿ ಇರ್ತಿರ್ಲಿಲ್ಲ, ಮಣ್ಣು ಇಟಂಗಿ ಕಟ್ತಿದ್ರು. ಮಣ್ಣಿನಿಂದ ಇಟಂಗಿ ಮಾಡ್ತಿದ್ರು, ಅದರಿಂದ ಮನಿ ಕಟ್ತಿದ್ರು. ಮ್ಯಾಗು ಕಟ್ಟಿಗೆ ಹಾಕಿ ಮಣ್ಣು ಹಾಕ್ತಿದ್ರು. ಈಗ 30 ವರ್ಷದಿಂದ ಇದಾದ ಘಟನೆ ಇದು. ನಾನು ಹುಟ್ಟಿದ ಊರಾಗ ಅಂತ ಮಣ್ಣು ಹಾಕ್ಯಾನ, ಮಣ್ಣಿನ ಗ್ವಾಡಿ, ಅದು ಮಣ್ಣಿನ ಇಟಂಗಿ ಗ್ವಾಡಿ. 10 ವರ್ಷ ಕೂಲಿ ಕೆಲಸ ಮಾಡಿ ಕಟ್ಟ್ಯಾನ. ಇನ್ನ 5 ದಿವಸ ಆದ್ರ ಉದ್ಘಾಟನೆ ಅದ, ಗುರು ಪ್ರವೇಶ ಇಟ್ಕೊಂಡಾರ. 5 ದಿವಸ ಆದ ನಂತರ 3 ಮಕ್ಕಳು ಅದಾರ, ಹೆಂಡ್ತಿ ಅದಾರ, ಈತ 5 ಮಂದಿ ಬಾಡಿಗೆ ಒಂದು ಸಣ್ಣ ಗುಡಿಸಲ್ದಾಗ ಅದಾರ. ಅದು ಗುಡಿಸಲ, ಅದು ಬಾಡಿಗೆ, ಅದ್ರಾಗ ಅವ್ರ ಅದಾರ. 5 ದಿವಸ ಆದ ನಂತರ ಗುರು ಪ್ರವೇಶ ಅದ. ಒಂದ್ ದಿವಸ ಇವ್ರ ಹೊಲಕ್ಕೆ ದುಡಿಯ ಕೂಲಿ ಕೆಲಸ ಮಾಡಕ್ ಹೋಗ್ಯಾನ. ಒಮ್ಗಿಲೆ ಅಡಮಳಿ, ಬ್ಯಾಸಿಗೆ ಬರ್ತ ಅಡಮಳಿ, ಭಯಂಕರ ಮಳಿ ಬಂತು. ಇಷ್ಟು ಜೋರಾಗಿ ಮಳೆ ಬಂತು ಅಂತಂದ್ರೆ ಆ ಮಳೆಗೆ ಆ ಮಣ್ಣಿನ ಮನಿ ಇತ್ತಲ್ಲ ಬಿದ್ದು ಹೋಯ್ತು. 10 ವರ್ಷದ ಕಟ್ಟಿರ್ತಕ್ಕಂಥ, 10 ವರ್ಷ ಶ್ರಮಪಟ್ಟು ಕೂಲಿ ಕೆಲಸ ಮಾಡಿ ರೊಕ್ಕ ಉಳಿಸಿ ಕಟ್ಟಿರ್ತಕ್ಕಂಥ ಮನೆ ಬಿದ್ದು ಹೋಯ್ತು. ಅವನ ಗೆಳೆಯರೆಲ್ಲ ಅವನು ಎಲ್ಲಿ ಎಲ್ಲಿ ಹೊಲ್ದಾಗ ಕೂಲಿ ಕೆಲಸ ಮಾಡ್ತಿದ್ದಲ್ಲ ಅಲ್ಲಿ ಹೇಳಕ್ ಹೋದ್ರು, ನೀವು 10 ವರ್ಷ ಕಷ್ಟಪಟ್ಟು ಕಟ್ಟಿದ್ರಲ್ಲ ಮನೆ ಬಿದ್ದು ಹೋಯ್ತು. ಅವ ಬಂದ ಮನೆಗೆ ಬರೋದಕ್ಕಿಂತ ಮುಂಚೆ ಅಂಗಡ್ಯಾಗ ಒಂದ್ ಸಿಹಿ ಖರೀದಿ ಮಾಡಿದ. ಸಿಹಿ ಖರೀದಿ ಮಾಡಿ ಊರಾಗ ಸಿಹಿ ಹಂಚ್ಕೋತ ಹೊಂಟ. ಜನ ಅಂದ್ರು, ಮನಿ ಬಿದ್ದೈತಿ, ನೀ ಯಾಕೆ ಸಿಹಿ ಹಂಚತಿ ಅಂತ. ನಾನು ಭಗವಂತ ಧನ್ಯವಾದ ಹೇಳ್ತಾ ಇದ್ದೇನೆ ಅಂತ. ಯಾಕೆ? 5 ದಿವಸ ಆದ ನಂತರ ಬಿದ್ದಿತ್ತು ಅಂತಂದ್ರ ನನ್ನ ಮಕ್ಕಳ ಹೆಂಡತಿ ಯಾರು ಇರ್ತಿರ್ಲಿಲ್ಲ, ಮೊದಲೇ ಬಿತ್ತು, ಅದಕ್ಕೆ ಒಂದು ಧನ್ಯವಾದಗಳು ಅಂತ.
5 ದಿವಸ ಮುಂಚೆ ಬಿದ್ದಿದ್ದಕ್ಕ ಧನ್ಯವಾದ ಭಗವಂತನಿಗೆ. 5 ದಿವಸ ಆದ ನಂತರ ಬಿದ್ದಿತ್ತು ಅಂತಂದ್ರ ನನ್ನ ಹೆಂಡತಿ ಮಕ್ಕಳು ಯಾರು ಬರ್ತಾರೆ. 5 ದಿವಸ ಮುಂಚೆ ಕೆಡವಿಸೋದಕ್ಕ ಭಗವಂತ ಧನ್ಯವಾದಗಳು ಅಂತ ಬದುಕಿದ. ನಾನು ನೋಡ್ತಾ ಇದ್ದೆ, ಸಾಯು ತನಕ ಖುಷಿಯಾಗೇ ಇದ್ದ, ಆನಂದವಾಗಿಯೇ ಇದ್ದ. ಮತ್ತ 5 ವರ್ಷದಾಗ ಒಂದು ಹೊಸ ಮನೆ ಕಟ್ಟಿದ ಅಂತ. ಈ ದೃಷ್ಟಿಕೋನ ಇದೆಯಲ್ಲ, ಧನಾತ್ಮಕ ದೃಷ್ಟಿಕೋನ ಹೇಳ್ಕೊಡುವುದೇ ಅಧ್ಯಾತ್ಮ. ಅದಕ್ಕಾಗಿ ನಾವು ಹೇಳೋದು, ಪ್ರವಚನಕ್ಕೆ ಯಾಕೆ ಬರಬೇಕು ಅಂದ್ರ ಹೆಂಗ್ ಬದುಕ್ಬೇಕಂತ ಹೇಳ್ಕೊಡ್ತದ. ಈಗ ನೋಡಿ, ಡೈವರ್ಸ್ಗಳು ಹೆಚ್ಚಾಗತ್ತಾವ, ಆತ್ಮಹತ್ಯೆಗಳು ಹೆಚ್ಚಾಗತ್ತಾವ, ದಾಬಾಗಳು ಹೆಚ್ಚಾಗ್ತಾ ಇದಾವ, ಕುಡುಕರು ಹೆಚ್ಚಾಗ್ತಾ ಇದಾವ. ಯಾಕೆ? ಅವ್ರಿಗೆ ಸ್ವಲ್ಪ ಕಷ್ಟ ಬಂತಂದ್ರ ಹೆಂಗ್ ಎದುರಿಸ್ಬೇಕಂತ ಗೊತ್ತಿಲ್ಲ. ಸ್ವಲ್ಪ ಜೀವನ ಸಮಸ್ಯೆ ಬಂತಂದ್ರ ಹೆಂಗ್ ಬದುಕ್ಬೇಕು ಅಂತ ಗೊತ್ತಿಲ್ಲ. ಸ್ವಲ್ಪ ಗಂಡ ಹೆಂಡತಿ ಸ್ವಲ್ಪ ವೈಮನಸ್ಸು ಬಂತು ಅಂದ್ರ ಹೆಂಗ್ ಹೊಂದ್ಕೋಬೇಕಂತ ಗೊತ್ತಿಲ್ಲ. ಅದು ಹೇಳ್ಕೊಡ್ತದ ಅಧ್ಯಾತ್ಮ. ಆದ್ರಿಂದ ನೀವೆಲ್ಲರೂ ಕೂಡ ಈ ಶ್ರಾವಣ ಮಾಸದಲ್ಲಿ ಪ್ರಾರಂಭ ಆಗುವ ಪ್ರವಚನಕ್ಕ ತಾವು ಪ್ರತಿ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದೀರಾ, ಬನ್ನಿ ಅಂತ ಹೇಳ್ತಾ ಎಲ್ಲ ಪ್ರವಚನಕಾರರಿಗೆ, ಗುರುಗಳಿಗೆ, ತಮಗೆಲ್ಲರಿಗೆ ಶರಣಾರ್ಥಿ ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಕೊಡ್ತೀನಿ.